ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಮಧ್ಯಾಹ್ನ ಬಂದು ಒಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡೋರು ಒಂಥರ ದೇವ್ರುಗಳಿದ್ದಂಗೆ ಅವರು ಇವತ್ತು ನನಗೆ. ಯಾಕೆ ಗೊತ್ತಾ, ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಿಕ್ಕಾಪಟ್ಟೆ ಕಮೆಂಟು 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 ಕಮೆಂಟು. ಆ ಒಂದು ಕಮೆಂಟ್ಗಳನ್ನ ನಾನು ಓದಿ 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 ಆನ್ಸರ್ ಮಾಡಿ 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 ಕೆಲವೊಬ್ರು ಇನ್ನೂ ಮಾಡ್ತಾಯಿದ್ರು. ಆ ಒಂದು ಆನ್ಸರ್, ಆ ಒಂದು ಕಮೆಂಟ್ಗೆ ನಾನು ಆನ್ಸರ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಏನಂದರೆ, ಮಾತಿಗೆ ಮುಂಚೆ ತೊಂಡೆ ಗಿಡದ ಬಗ್ಗೆ ತಿಳಿಸ್ರಿ, ತೊಂಡೆ ಗಿಡದ ಬಗ್ಗೆ ತಿಳಿಸ್ರಿ, ತೊಂಡೆಕಾಯಿ ಕೃಷಿ ಬಗ್ಗೆ ತಿಳಿಸ್ರಿ, ನಮಗೆ ಬಳ್ಳಿ ಸಿಗುತ್ತಾ, ಇನ್ನೊಂದು ಸಿಗುತ್ತಾ, ಮತ್ತೊಂದು ಸಿಗುತ್ತಾ. ಈ ಕಮೆಂಟ್ಗಳನ್ನ ಓದಿ ಅವ್ರಿಗೂ ರಿಪ್ಲೈ ಮಾಡಿ ರಿಪ್ಲೈ ಮಾಡೋದಲ್ದಿರ ಅದೇ ಒಂದು ಕೆಲಸಕ್ಕೆ ಒಂದು ಬ್ಲಾಗು ಕೂಡ ನಾನು ಮಾಡಿಬಿಟ್ಟಿದ್ದೆ. ಆದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಬಿಡ್ತಾರಿಲ್ಲ, ಅಷ್ಟು ಕಮೆಂಟ್ಗಳು ಮಾಡ್ತಾಯಿದ್ರು. ಓಕೆ, ಅವರು ಕಮೆಂಟ್ ಮಾಡೋದಕ್ಕೂ ನೀನು ಇವಾಗ ವ್ಲಾಗ್ ಮಾಡೋದಕ್ಕೂ ಏನಪ್ಪ ಸಂಬಂಧ ಅಂತ ಕೇಳ್ತಾ ಇದ್ದೀರಾ. ಸಂಬಂಧ ಇದೆ ಫ್ರೆಂಡ್ಸ್. ಏನಂದರೆ, ನಮ್ಮ ನಾನು ಕೂಡ ತೊಂಡೆ ಗಿಡದ ಮೇಲೆ ಒಂದು ಆಸೆ ಬಿಟ್ಟು ಸುಮಾರು ಆಗೋಯ್ತು, ಒಂದು ಐದಾರು ವರ್ಷ ಆಯಿತು ಬಂತು ಅದ್ರ ಮೇಲೆ ಆಸೆ ಬಿಟ್ಬಿಟ್ಟು. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವೈರಸ್ಸು, ಗಿಡ ನಾಯ್ವಾಗ ಆಗಲ್ಲ, ಮತ್ತು ಇಳುವರಿ ಕೂಡ ನಾಯ್ವಾಗ ಬರಲ್ಲ ಅಂತ ಅದನ್ನು ನಾನು ಕಿತ್ತು ಬಿಸಾಕ್ಬಿಟ್ಟು ನಾನು ಅದು ಇದು ಸೊರೆಕಾಯಿ, ಹಾಗಲಕಾಯಿ, ಪಡ್ಲಕಾಯಿ, ಇನ್ನೊಂದು ಕಾಯಿ ಮತ್ತೊಂದು ಕಾಯಿ ಬೆಳ್ಕೊಂಡು ಆರಾಮಾಗಿದ್ದೆ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬೇಡಿಕೆ ಇಟ್ಟು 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 ಅದು ಯಾವ ದೇವ್ರಿಗೆ ಕೇಳಿಸ್ತೋ ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡೋ ಒಂದು ಕಮೆಂಟು ದೇವರು ಕೂಡ ವರ ಕೊಟ್ಬಿಟ್ಟ. ಯಾಕಂತ ಹೇಳಿದ್ರೆ ಮತ್ತೆ ತೊಂಡೆಕಾಯಿ ಉಣೋ ಒಂದು ಸ್ಟೇಜ್ಗೆ ನಾನು ಕೂಡ ಬಂದ್ಬಿಟ್ಟೆ. ಅಂದರೆ ನನಗೆ ಮತ್ತೆ ಉಣ್ತೀನಿ ಅಂತ ಒಂದು ಯೋಚನೆ ಕೂಡ ಇರಲಿಲ್ಲ, ಆಸೆ ಕೂಡ ಅಂತೂ ಇರ್ ಮೊದಲೇ ಇರಲಿಲ್ಲ, ಆ ರೀತಿಯಾಗಿತ್ತು. ಆದರೆ ನಮ್ಮ ಸಬ್ಸ್ಕ್ರೈಬರ್ಸು ನನ್ನ ಬಿಡಲಿಲ್ಲ. ಯಾವುದು ಅವರು ಮಾಡೋ ಕಮೆಂಟ್ಗಳಿಗೆ ಯಾವ ದೇವರು ವರ ಕೊಟ್ಟನೋ ಗೊತ್ತಿಲ್ಲ, ಮತ್ತೆ ಒಂದು ಉಣೋ ಒಂದು ಪರಿಸ್ಥಿತಿ ಮಾ ಬಂದೇ ಬಿಡ್ತು. ತೊಂಡೆಕಾಯಿ ಮತ್ತೆ ನಾಟಿ ಮಾಡ್ತಾಯಿದ್ದೀನಿ. ಏನಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಎತ್ಕೊಂಬಂದು ಇಲ್ಲಿ ಹಾಕೊಂಡಿದ್ದೀನಿ ತೊಂಡೆಕಾಯಿ ಬಳ್ಳಿಗಳು. ತೊಂಡೆಕಾಯಿ ಬಳ್ಳಿಗಳು ಇಲ್ಲಿ ಹಾಕೊಂಡಿದ್ದೀನಿ. ಆಲ್ರೆಡಿ ಉಣಿದಾಗೋಯ್ತು. ನಾನು ಆಲ್ರೆಡಿ ನಮ್ಮ ತ ಸೊರೆ ಗಿಡದಲ್ಲೇ ಬಂದು ಉಣ್ಬಿಟ್ಟೆ. ನೋಡಿ, ಅಂಟಗಳು ಕಾಣಿಸ್ತಾ ಇದೆ ನಿಮಗೆ. ನಮ್ಮ ಸೊರೆಕಾಯಿ ಗಿಡದಲ್ಲೇ ಬಂದು ಉಣಿದಾಗೋಯ್ತು. ಅಂದರೆ ಇವಾಗ ನಿಮಗೆ ಖಾಲಿ ಚಪ್ರ ಎಷ್ಟು ಕಾಣಿಸ್ತಾ ಇದೆ ಅಷ್ಟಕ್ಕೂ ಕೂಡ ಉಣಿದಾಗೋಯ್ತು ನಮ್ಮ ತೊಂಡೆ ಗಿಡ ಬಂದು. ಇನ್ನು ಹಳೆ ಸೊರೆ ಗಿಡ ಇದೆಯಲ್ಲ, ಅದಕ್ಕೆ ಬಂದು ತೊಂಡೆಕಾಯಿ ತೊಂಡೆಕಾಯಿ ನಾಟಿ ಮಾಡಬೇಕು. ಅದಕ್ಕೆ ಅಂಟುಗಳು ನಮ್ಮ ಹತ್ರ ಇರಲಿಲ್ಲ, ಸಾಲ್ದಿರ ಬಂತು. ಮತ್ತೆ ಹೋಗಿ ಎತ್ಕೊಂಡು ಬಂದೆ. ಅಂದರೆ ಇದೇ ಒಂದು ಗುಣಿಲಲ್ಲಿ ಹಾಕ್ಬಿಟ್ಬಿಟ್ಟಿದ್ದೀನಿ. ಮತ್ತೆ ಹೋಗಿ ಎತ್ಕೊಂಡು ಬಂದೆ. ಇವಾಗ ಅಲ್ಲಿ ತೋರಿಸಿದ್ನಲ್ಲ ನಿಮ್ಗೆ ಫಸ್ಟು, ಅದನ್ನು ಮತ್ತೆ ಎತ್ಕೊಂಡು ನಾಟಾಕ್ತೀವಿ. ಇದು ಮತ್ತೆ ಎತ್ಕೊಂಬಂದು ಎತ್ಕೊಂಡೋಗಿ ಹಳೆ ಸೊರೆ ಗಿಡದಲ್ಲಿ ಬಂದು ಉಣ್ಬೇಕು. ಹಳೆ ಸೊರೆ ಗಿಡದಲ್ಲಿ ಮತ್ತೆ ನಾನು ಉಣ್ಬೇಕು. ಅದಕ್ಕೋಸ್ಕರ ಮತ್ತೆ ಎತ್ಕೊಂಬಂದು ಇಲ್ಲಿ ಲಾಟ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಕಟ್ ಮಾಡಬೇಕು. ಅಂದರೆ ಒಂದು ಗೇಣಿಂದ ಗೇಣಿಗೆ ಕಟ್ ಮಾಡ್ತೀವಿ.
ಅಂದರೆ ಇಲ್ಲೊಂದು ಗೇಣು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ದಪ್ಪ ಕಡ್ಡಿನೇ ತೋರಿಸ್ತೀನಿ ನಿಮಗೆ. ಅಂದರೆ ಇಲ್ಲಿ ಗೇಣು ಕಾಣಿಸ್ತೈತಲ್ಲ, ಒಂದು ಗೇಣು ಎರಡು ಗೇಣು. ಇವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಮೂರು ಗೇಣಿಗೆ ಇಲ್ಲಿ ಕಟ್ ಮಾಡ್ಕೊತೀವಿ. ಇಲ್ಲಿ ಮೂರು ಗೇಣಿಗೆ ಇಲ್ಲಿ ಕಟ್ ಮಾಡಿಕೊಂಡು ಒಂದು ಗೇಣು ಬಂದು ಭೂಮಿ ಒಳಗಡೆ ಹೋಗುತ್ತೆ, ಇನ್ನು ಎರಡು ಗೇಣು ಬಂದು ಮೇಲೆ ಇರುತ್ತೆ. ಆ ರೀತಿಯಾಗಿ ನಾವು ಅಂಟಾಕ್ತೀವಿ. ಅಂದರೆ ಮೊದಲೆಲ್ಲ ಬಂದು ಪ್ಯಾಕೆಟ್ಗಳಿಗೆ ಹಾಕ್ತಾಯಿದ್ರಿ. ಯಾವ ಪ್ಯಾಕೆಟ್ ಗೊತ್ತಾ? ಇಲ್ಲಿ ಯಾವುದೋ ಹಾಕ್ಬಿಟ್ಟಿದ್ರಿ, ಇಲ್ಲೆಲ್ಲ ಬಿದ್ದಿದ್ದಾವೆ, ಇಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ಪ್ಯಾಕೆಟ್ಗಳಿಗೆ ಹಾಕ್ಬಿಡ್ತಾಯಿದ್ರಿ. ಪ್ಯಾಕೆಟ್ಗೆ ಮಣ್ಣು ಹಾಕಿ, ಕೆಮ್ಮಣ್ಣು ಮತ್ತು ಮರಳು ಎರಡು ಕೂಡ ಹಾಕಿ, ಕೆಮ್ಮಣ್ಣು ಮತ್ತು ಮಣ್ಣು ಕೂಡ ಎರಡು ಮಿಕ್ಸ್ ಮಾಡಿ, ಗೊಬ್ಬರ ಮಿಕ್ಸ್ ಮಾಡಿ ಈ ರೀತಿಯಾಗಿ ಪ್ಯಾಕೆಟ್ಗೆ ಹಾಕಿ ಅಂಟಾಗಿ ಮಾಡ್ತಾಯಿದ್ರಿ. ಆದರೆ ಇವಾಗ ಯಾಕಪ್ಪ ಹಾಗೆ ಉಣಿದ್ದೀರ ಅಂತ ಕೇಳ್ಬೋದು ನೀವು. ಏನಂದರೆ ಆಲ್ರೆಡಿ ಇವಾಗ ಸೊರೆ ಗಿಡ ಇದೆ, ಆ ಒಂದು ಸೊರೆ ಗಿಡದಲ್ಲೇ ಇಕ್ಬಿಟ್ರೆ ಮತ್ತೆ ಬರುತ್ತಲ್ವ, ಯಾಕೆ ಟೆನ್ಷನ್ನು ಅಂದ್ಬಿಟ್ಟು ಅದಕ್ಕೋಸ್ಕರ ಬಂದು ಉಣ್ಬಿಟ್ಟಿದ್ದೀವಿ. ಏನಂದರೆ ಅಂಟುಗಳಂತೂ ಸಿಕ್ಕಾಪಟ್ಟೆ ಇತ್ತು, ಅದಕ್ಕೋಸ್ಕರ ಒಂದೊಂದು ಗುಣಿಗೆ ಎರಡೆರಡು ಕಡ್ಡಿಗಳನ್ನ ಉಣ್ಬಿಟ್ರಿ ನಾವು. ಒಂದು ಒಂದೊಂದು ಗುಣಿಗೆ ಬಂದು ಎರಡೆರಡು ಕಡ್ಡಿನ ಉಣಿದ್ದೀರಿ, ನೋಡ್ತಾ ಇರ್ಬೋದು. ಎರಡೆರಡು ಕಡ್ಡಿನ ಉಣ್ಬಿಟ್ಟಿದ್ದಾಗೋಯ್ತು. ಯಾಕೆ ಈ ರೀತಿಯಾಗಿ ನಾವು ಡೈರೆಕ್ಟಾಗಿ ಸರಿ ಉಣಿದಂದರೆ, ಪುರ ಬಂದು ಖಾಲಿ ಇದೆ, ನೆರಳಿಲ್ಲ, ಅದಕ್ಕೋಸ್ಕರ ಈ ಸೊರೆ ಗಿಡ ಜೊತೆಯಲ್ಲಿ ತೊಂಡೆ ಗಿಡನೂ ಬರಲಿ ಅಂತ ನಾನು ನಾಟಿ ಮಾಡಿಬಿಟ್ಟೆ. ಓಕೆ, ಇನ್ನು ಅದು ಪಡೋಕ್ಕದು ಸೊರೆ ಗಿಡನೂ ಬರುತ್ತೆ, ಈ ಕಡೆ ತೊಂಡೆ ಗಿಡನೂ ಬರುತ್ತೆ. ಸೊರೆ ಗಿಡ ಒಂದು ಬಂದು ಅದು ಕ್ರ್ಯಾಪ್ ಖಾಲಿ ಆಗೋ ಸಕ್ನೆ ಅಷ್ಟೊತ್ತಿಗೆ ತೊಂಡೆ ಗಿಡ ಹೋಗಿ ಕ್ಲೀನಾಗಿ ಕವರ್ ಆಗಿ ಅದು ಕಾಯಿ ಬಿಡೋ ಒಂದು ಹಂತಕ್ಕೆ ಬರುತ್ತೆ. ಸೊರೆ ಗಿಡ ಲಾಸ್ಟ್ ಆಗಿದೆ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟು ತೊಂಡೆಕಾಯಿ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಮಾಡಿಕೊಂಡೆ. ಹಾಗೆ ನೀವು ಕೂಡ ನಾವು ಮಾಡ್ಕೋಬೋದು. ಏನಂದರೆ ಈ ಒಂದು ಟೈಮಲ್ಲಿ ಈ ತೊಂಡೆಕಾಯಿ ಬಗ್ಗೆ ಕೇಳ್ತಾ ಇದ್ದವರು, ಬಳ್ಳಿ ಕೇಳ್ತಾ ಇದ್ದವರು ಈ ಒಂದು ಟೈಮಲ್ಲಿ ಸರ್ಚ್ ಮಾಡಿರಿ. ತುಂಬ ಕಡೆ ಈ ಈ ಒಂದು ಟೈಮಲ್ಲಿ ಅಂದರೆ ಶಿವರಾತ್ರಿ ಹಬ್ಬ ಹೋದ್ಮೇಲೆ ಕಟಿಂಗ್ ಹಾಕೋದು. ತೊಂಡೆ ಗಿಡ ಎಲ್ಲ ಬಂದು ಅವಾಗೆ ಕಟಿಂಗ್ ಹಾಕೋದು. ಅವಾಗ ಕಟಿಂಗ್ ಹಾಕಿದಾಗ ಅವ್ರಿಗೆ ಬ್ಯಾಡ್ದಿದ್ದು ಒಂದು ಅಂಬುಗಳನ್ನ ಬಳ್ಳಿಗಳನ್ನ ಕೊಯ್ದು ಬಿಸಾಕ್ತಾರೆ. ಅದನ್ನು ನಾವು ಎತ್ಕೊಂಡ್ಬಂದು ಈ ರೀತಿಯಾಗಿ ನಾವು ಅಂಟಾಕೋಬೇಕು. ಪ್ಯಾಕೆಟ್ ಬೇಕಾದ್ರೂ ಹಾಕೋಬೋದು. ಪ್ಯಾಕೆಟ್ಗೆ ಹಾಕಿ ಅದು ಕಣ್ಣು ಹೊಡೆದು ಅದು ಸುಳಿ ಬಂದು ಅವಾಗ ಬೇಕಾದ್ರೂ ಉಣ್ಬೋದು. ಅಥವಾ ನಾವು ಡೈರೆಕ್ಟಾಗಿ ಹಂಗೆ ಉಣ್ತೀನಿ ಅಂದರೂ ಉಣ್ಬೋದು, ಅದಕ್ಕೇನು ತೊಂದರೆ ಇರೋದಿಲ್ಲ. ಆ ರೀತಿಯಾಗಿ ಮಾಡ್ಕೋಬೋದು. ನೀವು ತೊಂಡೆಕಾಯಿ ಬಗ್ಗೆ ಕೇಳ್ತಾ ಇದ್ದವರೆಲ್ಲ ಸಿಕ್ಕಾಪಟ್ಟೆ ಬಳ್ಳಿಗಳು ಬೇಕು ಅಂತ ಸಿಕ್ಕಾಪಟ್ಟೆ ಒಂದು ಕಮೆಂಟ್ ಬರ್ತಾಯಿತ್ತು. ಆ ಒಂದು ಕಮೆಂಟ್ ಮಾಡೋರಿಗೆಲ್ಲ ತುಂಬ ಊರುಗಳನ್ನ ಸರ್ಚ್ ಮಾಡಿರಿ. ಉದಾಹರಣೆಗೆ ನಮ್ಮ ಏರಿಯಾ ಎಲ್ಲ ಏನಂತ ಹೇಳಿದ್ರೆ ಹೊಸಕೋಟೆ ಹೊಸಕೋಟೆ ಮತ್ತು ಎಚ್ ಕ್ರಾಸು ಮತ್ತು ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಈ ರೀತಿಯಾಗಿ ಒಂದು ಶಿಡ್ಲಘಟ್ಟ, ನಮ್ಮ ಏರಿಯಾಗಳನ್ನೆಲ್ಲ ನೀವು ಏನಾರು ಹತ್ರ ಇದ್ದರೆ ದಯವಿಟ್ಟು ತೊಂಡೆ ಗಿಡ ತೋಟಗಳನ್ನ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದಾಗ ಈ ಒಂದು ಟೈಮಲ್ಲಿ ಅಂದರೆ ಈ ಒಂದು ಟೈಮಲ್ಲಿ ಕಟಿಂಗ್ ಹಾಕೋದು ಜಾಸ್ತಿ. ಈ ಒಂದು ಟೈಮಲ್ಲಿ ನೀವು ಓಡಾಡಿದ್ರೆ ಭವಿಷ್ಯ ನಿಮ್ಗೆ ಸಿಕ್ಕರೂ ಸಿಗ್ಬೋದು. ಸೂಲಿಬೆಲೆ ಆಗಿರ್ಬೋದು, ಮತ್ತು ಹೊಸಕೋಟೆ ಆಗಿರ್ಬೋದು, ಮತ್ತು ಚಿಕ್ಕಬಳ್ಳಾಪುರ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಈ ಒಂದು ಏರಿಯಾಗಳ ಕಡೆ ಎಲ್ಲ ಇವಾಗ ನಾವು ಸ್ವಲ್ಪ ಓಡಾಡಿದ್ರೆ ನಮಗೆ ಎಲ್ಲಿ ಅಂಟು ಸಿಗುತ್ತೆ ಅಂತ ಇನ್ಫಾರ್ಮೇಷನ್ ಪಕ್ಕ ಗೊತ್ತಾಗುತ್ತೆ. ಅದಲ್ದಿರ ನರ್ಸರಿನಲ್ಲೂ ಕೂಡ ಸಿಗುತ್ತೆ. ನೀವು ಬೇಕಾದ್ರೆ ನರ್ಸರಿಗಳಲ್ಲೂ ಕೂಡ ತಗೋಬೋದು. ಅಂದರೆ ಯಾರೋ ಒಬ್ರು ಕೆಲವೊಬ್ಬರು ನರ್ಸರಿಗಳಲ್ಲಿ ಹಾಕೊಳೋದು, ಜಾಸ್ತಿ ಜನ ಹಾಕೊಳೋದಿಲ್ಲ. ಯಾರೋ ಒಬ್ಬರೋ ಇಬ್ಬರೋ ನೂರಕ್ಕೊಬ್ಬರೋ ಇಬ್ಬರೋ ನರ್ಸ್ ತೊಂಡೆ ಅಂಟು ನರ್ಸರಿಗಳಲ್ಲಿ ಇಟ್ಕೊಂಡಿರ್ತಾರೆ. ಜಾಸ್ತಿ ಜನ ಯಾರು ಇಟ್ಕೊಂಡು ಇರೋದಿಲ್ಲ. ನಿಮ್ಗೆ ಏನಾದರೂ ನರ್ಸರಿಗಳವ್ರ ಪರಿಚಯ ಇದ್ದರೆ ಅಲ್ಲೂ ಕೂಡ ವಿಚಾರಣೆ ಮಾಡಿ ನೋಡಿರಿ. ಇವಾಗ ನಾನು ಹೇಳಿದ್ನಲ್ಲ, ಇಷ್ಟು ಏರಿಯಾ, ಈ ಇಷ್ಟು ಏರಿಯಾನ ನೀವು ಊರುಗಳನ್ನ ನೀವು ಓಡಾಡಿದ್ರೆ ಒಂದಲ್ಲ ಒಂದು ತೋಟದಲ್ಲಿ ಖಂಡಿತವಾಗೂ ಸಿಕ್ಕೇ ಸಿಕ್ಬಿಡುತ್ತೆ. ಏನಂದರೆ ತೊಂಡೆ ಗಿಡ ಇವಾಗ ಆಲ್ಮೋಸ್ಟು ಉಣೋರೆಲ್ಲ ಕಮ್ಮಿ ಮಾಡಿದ್ದಾರೆ. ನಾನು ಕೂಡ ಬಿಟ್ಬಿಟ್ಟಿದ್ದೆ ಈ ಒಂದು ಆಸೆ. ಮತ್ತೆ ಯಾಕೆ ಅಂತ ಹೇಳಿದ್ರೆ ಅದು ಸುಮಾರು ಒಂದು ಹತ್ತು ವರ್ಷದಿಂದ ಬೇರೆ ತೊಂಡೆಕಾಯಿ ಬೆಳೆದು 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 ಭೂಮಿ ಎಲ್ಲ ರೋಸ್ ಎದ್ದೋಗಿತ್ತು. ಮತ್ತು ವೈರಸ್ಸು ಕೂಡ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಬೇರೆ ಬೆಳೆಗಳನ್ನ ಒಂದು ಚೆನ್ನಾಗಿ ಒಂದು ಬೆಳೆದಿದ್ದೀನಿ. ಒಂದು ಏಳೆಂಟು ಬೆಳೆ ಚೆನ್ನಾಗಿ ಬೆಳೆದೆ. ಏಳೆಂಟೇನು ಒಂದು ಹತ್ತು ಹದಿನೈದು ಒಂದು ಹತ್ತು ಮೇಲೇ ಆಗಿರ್ಬೇಕು ಬಹುಶಃ. ಅಷ್ಟು ಬೆಳೆಗಳನ್ನ ಚೇಂಜ್ ಮಾಡಿ ಮತ್ತೆ ತೊಂಡೆಗಡೆ ಉಣ್ತಾ ಇದ್ದೀನಿ. ಇವಾಗ ಹೇಗೆ ಬರುತ್ತಂತ ಖಂಡಿತ ನೋಡೋಣ. ಹಾಗೆ ತೊಂಡೆಕಾಯಿ ಕೃಷಿ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಲ್ವಾ, ಓಕೆ. ಫಸ್ಟ್ನೇದಾಗಿ ಈ ರೀತಿಯಾಗಿ ನಾವು ಒಂದು ಅಂಟುಗಳನ್ನ ಕೊಯ್ಕೊಂಡು ಬರಬೇಕಾಗುತ್ತೆ. ಅಂಬುಗಳನ್ನ ಕೊಯ್ಕೊಂಡು ಬಂದಮೇಲೆ ಈ ರೀತಿಯಾಗಿ ನೀವು ಡೈರೆಕ್ಟಾಗಿ ಬೇಕಾದರೂ ಉಣ್ಬೋದು, ಅಥವಾ ನೀವು ಪ್ಯಾಕೆಟ್ಗೆ ಹಾಕಿ ಉಣ್ತೀರಂದ್ರೂ ಉಣ್ಬೋದು, ಅದು ನಿಮ್ಮ ಇಷ್ಟ. ಇವಾಗ ಗುಣಿಯಿಂದ ಗುಣಿಗೆ ನೋಡಿ ಹನ್ನೆರಡು ಅಡಿಗೆ ಹಾಕಬೇಕು. ಅಂದರೆ ಅಗಲ ಬಂದು ಹನ್ನೆರಡು ಅಡಿ. ಅಂದರೆ ನೋಡಿ ಅಲ್ಲೊಂದಿದೆಯಾ ಮತ್ತು ಇಲ್ಲೊಂದಿದೆ. ಇವಾಗ ಎರಡು ಇದಕ್ಕೆ ಸೆಂಟ್ರ್ ಬಂದು ಗ್ಯಾಪು ಸುಮಾರು ಹನ್ನೆರಡು ಅಡಿ. ಮತ್ತು ಉದ್ದ ಈ ಒಂದು ಗುಣಿಗೆ ಮತ್ತು ಆ ಒಂದು ಗುಣಿಗೆ ಸುಮಾರು ಹನ್ನೆರಡು ಅಡಿ. ಅಂದರೆ ಉದ್ದ ಅಡ್ಡ ಬಂದು ಹನ್ನೆರಡು ಅಡಿ, ಉದ್ದ ಬಂದು ಹನ್ನೆರಡು ಅಡಿ. ಇಷ್ಟು ಇಕ್ಕೊಂಡ್ರೆ ನಾವು ಅವರೇಜು ತೊಂಡೆ ಗಿಡ ತುಂಬ ಚೆನ್ನಾಗಿ ಕವರ್ ಕವರ್ ಆಗುತ್ತೆ. ಮತ್ತು ಒಳ್ಳೆ ಲೀಡ್ ಅಂತೂ ನಮಗೆ ಬರುತ್ತೆ. ಜಾಸ್ತಿ ಒಡಪು ಆಗೋದಿಲ್ಲ, ಈ ಕಡೆ ಜಾಸ್ತಿ ತೆಳುವು ಕೂಡ ಗಿಡ ಆಗೋದಿಲ್ಲ, ಆ ರೀತಿಯಾಗಿ ಆಗುತ್ತೆ. ಅದಾದಮೇಲೆ ಒಬ್ರೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲೊಂದು ಕಲ್ಲಿದೆ ಮತ್ತು ಅಲ್ಲೊಂದು ಕಲ್ಲಿದೆ. ಈ ಕಲ್ಲುಗಳ ಹತ್ರ ಮಾತ್ರ ಉಣ್ತಾರೆ. ಆ ರೀತಿಯಾಗಿ ಉಣಿದ್ರೆ ಅದು ಯಾವ ಕಾಲಕ್ಕೂ ಕೋ ಚಪ್ರ ಬೇಗ ಕವರ್ ಆಗೋದು ಸ್ವಲ್ಪ ಡೌಟೆ. ಅತಿ ವೇಗವಾಗಿ ನಮ್ಮ ಚಪ್ರ ಬಂದು ಕವರ್ ಆಗೋದಿಲ್ಲ. ಚಪ್ರ ಕವರ್ ಆದರೆ ತಾನೇ ಮತ್ತು ನಮಗೂ ಕೂಡ ಒಳ್ಳೆ ಇಳುವರಿ, ನಾವು ಕೂಡ ಒಳ್ಳೆ ಕಾಯಿ ಕೀಳ್ಬೇಕಂದ್ರೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಕಲ್ಲಿಂದ ಕಲ್ಲಿಗೆ ಹಾಕೊಳೋ ಬದಲು ಹನ್ನೆರಡು ಅಡಿಗೆ ಉದ್ದನೂ ಹನ್ನೆರಡು ಅಡಿ, ಅಡ್ಡನೂ ಹನ್ನೆರಡು ಅಡಿ ಹಾಕೊಂಬಿಟ್ರೆ ಸಿಕ್ಕಾಪಟ್ಟೆ ಬೆಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹನ್ನೆರಡು ಅಡಿ ಹಾಕೊಂಡ್ರೆ ಪರವಾಗಿಲ್ಲ. ಹನ್ನೆರಡು ಅಡಿಗೆ ಹಾಕೊಂಡ್ರೆ ಏನು ಕೂಡ ತೊಂದರೆ ಇರೋದಿಲ್ಲ. ಏನಂದರೆ ಈ ತೊಂಡೆ ಗಿಡದ ಮೇಲೆ ನಾನು ಕೂಡ ಆಸೆ ಬಿಟ್ಬಿಟ್ಟಿದ್ದೆ, ಯಾಕಂತ ಹೇಳಿದ್ರೆ ಇಳುವರಿ ಇಲ್ಲ ಅಂತ. ನೋಡೋಣ ಈ ಸರಿ ಏನಾಗುತ್ತೋ ನೋಡೋಣ. ಸುಮಾರು ಬೆಳೆಗಳನ್ನ ಬೆಳೆದಿ ಬೆಳೆದಾಕಿದ್ದೀವಿ, ಅದೆಲ್ಲ ಚೇಂಜ್ ಮಾಡಿದ್ದಾದಮೇಲೆ ಇವಾಗಾದರೂ ನೆಟ್ಟಿಗೆ ಬರುತ್ತೋ ಅಂತ ನಾವು ಕೂಡ ನೋಡೋಣ ಅಂದ್ಬಿಟ್ಟು ನಾನು ಕೂಡ ತೊಂಡೆ ಗಿಡ ಇವಾಗ ಉಣಿದ್ದೀವಿ. ಏನಂದರೆ ಇದು ಬಂದು ಪಕ್ಕ ಅಂದರೆ ಸುಮಾರು ಇಲ್ಲೊಂದು ಒಂದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮಾವನವ್ರ ತೋಟದಾಗಿ ಎತ್ಕೊಬಂದಿದ್ದು. ಅವರು ಕೂಡ ಕಡಿಮೆನೇ ಹಾಕೊಂಡಿದ್ದು. ಓಕೆ, ಅಲ್ಲಿ ನನಗೆ ಅಂಟು ಸಿಕ್ತು. ಇನ್ನು ಮತ್ತೆ ಅಂಟು ಸಿಗೋದಿಲ್ಲ, ಯಾಕಂತ ಹೇಳಿದ್ರೆ ಎಲ್ಲ ಕೊಯ್ದಾಕಿದ್ದು ಆಗೋಯ್ತು. ನನಗೆ ಅಂಟು ಸಿಕ್ಕಿದ್ದು ಇಷ್ಟೇ. ಎಲ್ಲ ಉಣಿ ಇನ್ನೊಂದು ಇಷ್ಟಿದ್ದಾವೆ, ಇದೆಲ್ಲ ನಮ್ಮ ತೋಟಕ್ಕಾಗುತ್ತೆ.
ಇದೆಲ್ಲ ನಮ್ಮ ತೋಟಕ್ಕಾಗುತ್ತೆ. ಇನ್ನು ಇದನ್ನೆಲ್ಲ ಕಟಾವು ಮಾಡಿ ಒಂದು ಗೇಣು, ಸುಮಾರು ಎರಡು ಗೇಣಿಗೆ ಒಂದು ಕಟಿಂಗ್ ಮಾಡಿಕೊಂಡು, ಮೂರು ಗೇಣಿಗೆ ಒಂದು ಕಟಿಂಗ್ ಮಾಡಿಕೊಂಡು ಇಡಬೇಕಾಗುತ್ತೆ. ಮತ್ತು ಇವಾಗ ಇದರಲ್ಲಿ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಈ ಶುದ್ಧ ಇರೋ ಅಂಬುಗಳನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊತೀವಿ. ಕಟ್ ಮಾಡಿಕೊಂಡು ಮತ್ತು ಗುಣಿಗಳಲ್ಲಿ ಹಾಕೋದು ಅಥವಾ ಗುಣಿಗಳಾಗ ಹಾಕಿ ಮಿಕ್ಕಿದ್ದು ಪ್ಯಾಕೆಟ್ಗಳಿಗೆ ಹಾಕೊಂಡು ಈ ರೀತಿಯಾಗಿ ನಾವು ಮಾಡ್ಕೊತೀವಿ. ಓಕೆ, ಇನ್ನು ಇನ್ನು ಮುಂದೆ ಬಂದು ಸೊರೆಕಾಯಿ ಮತ್ತು ತೊಂಡೆಕಾಯಿ ಇವೆರಡು ಬಗ್ಗೆನೂ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಪ್ರತಿಯೊಂದು ಮಾಹಿತಿ ಕೂಡ ನಿಮ್ಮ ಜೊತೆಗೆ ನಾನು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು? ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿಂದ ಆಚೆ ಬಂದು ನಮ್ಮ ಹೊಸ ಸೊರೆ ಗಿಡ ಮತ್ತು ತೊಂಡೆಕಾಯಿ ಇವೆರಡೂ ಕೂಡ ಹೇಗೆ ಕವರ್ ಆಗುತ್ತೆ, ಹೇಗೆ ಇಳುವರಿ ಬರುತ್ತೆ, ಪ್ರತಿಯೊಂದು ಕೂಡ ಇನ್ಫಾರ್ಮೇ ಪ್ರತಿಯೊಂದು ಕೂಡ ವ್ಲಾ ವ್ಲಾಗ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ಮುಂದುವರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.